ನೂರಕ್ಕೆ ತೊಂಬತ್ತು ಭಾಗ ನನ್ನ ತಂಡ ಗೆದ್ದಿದೆ.
ಸರ್, ಇದು ಬರೀ ನಮ್ಮದು ಮಾತ್ರ ಅಲ್ಲ, ನಮ್ಮ ಇಡೀ ತಂಡಕ್ಕೆ ಬಂದಿದೆ ಗೆಲುವು. ತುಂಬ ಖುಷಿ ಆಗ್ತದೆ.
ನಾವೆಲ್ಲ ಒಂದು ಟೀಮ್ ಆಗಿ ಇಡೀ ಇಂಡಸ್ಟ್ರಿ ಸಮಗ್ರವಾಗಿ ಒಂದಾಗಿ ಕೆಲಸ ಮಾಡ್ತೀವಿ.
ವೋಟ್ ಹಾಕ್ತಂಥ ಎಲ್ಲ ನನ್ನ ನಿರ್ಮಾಪಕರು ಮತ್ತು ಡಿಸ್ಟ್ರಿಬ್ಯೂಟರು ಎಲ್ರಿಗೂ ಧನ್ಯವಾದನ ಹೇಳ್ತೀನಿ.
ಪ್ರೇಕ್ಷಕ ಮಹಾಪ್ರಭುಗಳಿಗೆ ಧನ್ಯವಾದಗಳು ಹೇಳೋಕ್ಕೆ ಇಷ್ಟಪಡ್ತೀನಿ. ಹಾಗೆಯೇ ನಮ್ಮ ಮಾಜಿ ಅಧ್ಯಕ್ಷರುಗಳು ಒಗ್ಗಟ್ಟಾಗಿ ಕೆಲಸ ಮಾಡಿದ್ದಾರೆ, ಅವ್ರಿಗೂ ಧನ್ಯವಾದಗಳು ತಿಳಿಸ್ತೀನಿ.
ಎಷ್ಟು ನಮ್ಮ ಕೈಯಲ್ಲಿ ಆಗ್ತದೆ ಶಕ್ತಿ ಮೀರಿ ಈ ಸಮಸ್ಯೆನ ಬಗೆಹರಿಸಲಿಕ್ಕೆ ಪ್ರಯತ್ನ ಮಾಡ್ತೀವಿ.
ಎರಡು ಸಾವಿರದ ಇಪ್ಪತ್ತಾರು ಇಪ್ಪತ್ತೇಳನೇ ಇಸ್ವಿಯ ಕರ್ನಾಟಕ ಚಲನಚಿತ್ರ ವಾಣಿಜ್ಯ ಮಂಡಳಿಯ ಎಲ್ಲ ಪದಾಧಿಕಾರಿಗಳು ಇವತ್ತು ಜಯಮಾಲ್ ಅವರ ನಾಯಕತ್ವದಲ್ಲಿ ಆಯ್ಕೆಯಾಗಿದ್ದಾರೆ. ಅದು ನಾನು ಕಟ್ಟಿದಂಥ ತಂಡ, ಅದು ಸಾರಾ ಗೋವಿಂದ್ ಅವರ ತಂಡ. ಇವತ್ತು ನೂರಕ್ಕೆ ತೊಂಬತ್ತು ಭಾಗ ನನ್ನ ತಂಡ ಗೆದ್ದಿದೆ. ಅದಕ್ಕೆ ಇಡೀ ಮೂರು ವಲಯ ಅಂದರೆ ನಿರ್ಮಾಪಕರು, ಹಂಚಿಕೆದಾರರು, ಪ್ರದರ್ಶಕರು, ಈ ಮೂರು ಮೂರು ವಲಯದ ಸದಸ್ಯರಿಗೆ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತೀನಿ. ಮುಂದಿನ ದಿನಗಳಲ್ಲಿ ಜಯಮಾಲ್ ಅವರಿಗೆ ಜವಾಬ್ದಾರಿ ಜಾಸ್ತಿ ಆಗಿದೆ. ಅವರು ಈ ಚಿತ್ರರಂಗದ ಕೆಲಸವನ್ನು ಏನೇನು ಮಾಡಬೇಕು ಅದನ್ನು ಚಿತ್ರರಂಗದ ಬೆಳವಣಿಗೆಗೆ ಅವರು ಸಹಕರಿಸಬೇಕು ಅಂತ ಹೇಳ್ಬಿಟ್ಟು ಅವ್ರು ಕೇಳ್ಕೊಳ್ತೀನಿ. ಜೊತೆಗೆ ಅವರೊಬ್ಬರಿಗೆ ಭಾರ ಕೊಡೋದಲ್ಲ, ನಾವೆಲ್ಲ ಅವ್ರ ಜೊತೆ ಇದ್ದು ಆ ಒಂದು ಚಿತ್ರರಂಗದ ಕೆಲಸ ಏನೇನು ಅಭಿವೃದ್ಧಿ ಕೆಲಸಗಳಾಗಬೇಕು ಅದನ್ನು ಮಾಡಬೇಕು ಅಂತ ಹೇಳ್ಬಿಟ್ಟು ಜಯಮಾಲ್ ಅವರಲ್ಲಿ ನಾನು ಅತ್ಯಂತ ಕಳಕಳಿಯಿಂದ ಮನವಿ ಮಾಡ್ಕೊಳ್ತೀನಿ. ಯಾಕೆ ಅಂತ ಹೇಳಿದ್ರೆ, ನಾನು ನಿಂತ್ಕೋಬೇಕಾಗಿದ್ದಂಥ ಜಾಗನ ಅವ್ರಿಗೆ ಬಿಟ್ಟುಕೊಟ್ಟೆ. ಒಬ್ಬ ಹೆಣ್ಮಗಳು ಕೇಳ್ಕೊಂಡಾಗ ನಾವು ಅದನ್ನು ಪ್ರೀತಿಸಿ ಗೌರವಿಸಿ ಕೊಟ್ಟಿದ್ದೀರಿ. ಅದು ಹೆಮ್ಮೆ ನನಗಿದೆ. ಇಡೀ ತಂಡ ಇವತ್ತು ನನ್ನ ತಂಡ ಗೆದ್ದಿದೆ ಅಂತ ಹೇಳ್ಕೊಳ್ಳೋದಕ್ಕೆ ನಾನು ಹೆಮ್ಮೆಯಿಂದ ಖುಷಿ ಪಡ್ತೀನಿ. ಆಲ್ the best, ಗೆದ್ದಂಥವ್ರಿಗೂ ಒಳ್ಳೆಯದಾಗಲಿ.
ಸರ್, ಇದು ಬರೀ ನಮ್ಮದು ಮಾತ್ರ ಅಲ್ಲ, ನಮ್ಮ ಇಡೀ ತಂಡಕ್ಕೆ ಬಂದಿದೆ ಗೆಲುವು. ತುಂಬ ಖುಷಿ ಆಗ್ತದೆ. ಆಮೇಲೆ ಇನ್ನೊಂದು ಹೇಳ್ಬೇಕಾದ್ರೆ ನಾನು ಯಂಗೆಸ್ಟ್ ಅನಿಸುತ್ತೆ ಟೀಮಲ್ಲಿ, ಆ್ಯಂಡ್ ಇಡೀ ಹಿಸ್ಟ್ರಿಯಲ್ಲಿ the youngest vice president ನಾನು. ತುಂಬ ಖುಷಿ ಆಗ್ತದೆ ಈ ಇದು ನಂಗೆ ಸಿಕ್ಕಿರೋದಕ್ಕೆ.
ಸರ್, ತಾವು ಎಕ್ಸ್ಪೆಕ್ಟ್ ಮಾಡಿರ ಸರ್ ಇದು ಗೆಲ್ತೀವಿ ಅಂತ ಎಕ್ಸ್ಪೆಕ್ಟ್?
ಖಂಡಿತ ಇತ್ತು, ಖಂಡಿತ ಎಕ್ಸ್ಪೆಕ್ಟ್ ಮಾಡಿದ್ವಿ.
ಈಗ ಮುಂದಿನ ಸವಾಲುಗಳು ಏನು ಸರ್ ತಮಗೆ?
ಸವಾಲುಗಳು ಮೇಯ್ನಾಗಿ ಬಂದಿರೋದು ನಮ್ಗೆ ಇವಾಗ ಸಿನಿಮಾಗಳಿಲ್ಲ, ಫಸ್ಟ್ ಸವಾಲು ಅದು.
ಹ್ಞೂ ಹ್ಞೂ ಓಕೆ
ಒಂದು ಕಡೆ ಪ್ರೊಡ್ಯೂಸರ್ಗೆ ತೊಂದರೆ ಆಗ್ತಾಯಿದೆ, ಇನ್ನೊಂದು ಕಡೆ ಡಿಸ್ಟ್ರಿಬ್ಯೂಟರ್ಸ್ ತೊಂದರೆ ಆಗ್ತದೆ, ಇನ್ನೊಂದು ಕಡೆ ಥಿಯೇಟರ್ಸ್ ಅಂತೂ ತುಂಬ ಕ್ರಮೇಣ ಕಮ್ಮಿ ಆಗ್ತಾ ಹೋಗ್ತಾಯಿದೆ. ಸಿ ಅಟ್ಲೀಸ್ಟ್ ನಾವು ಇನ್ನು ಕಟ್ಟೋದು ಅದು ನಮ್ಗೆ ಹೇಳೋಕ್ಕಾಗಲ್ಲ, ಅಟ್ಲೀಸ್ಟ್ ಇರೋದು ಉಳಿಸ್ಕೊಂಡು ಹೋಗ್ಬೇಕು, ಅದು ನಮ್ಮ ಮೇನ್ ಅಜೆಂಡಾ.
ಓಕೆ, ಈಗಲೂ ಕೆಲವೊಂದೆಲ್ಲ ಪೈರೇಟ್ ಆಗ್ತಾ ಇರುತ್ತೆ, ಅದ್ರ ಬಗ್ಗೆ ತಾವು.
ಸರ್, ಅದಕ್ಕೆ ತುಂಬ ಕ್ರಮ ಇದೆ. ಬರೀ ನಮ್ಮಿಂದಾನೇ ಆಗೋದು, ಸೆಂಟ್ರಲ್ ಗೌರ್ಮೆಂಟಿಂದ ಬರಬೇಕು. ನೋಡೋಣ, ಆದಷ್ಟು ಪ್ರಯತ್ನ ಪಡೋಣ.
ಎಲ್ಲ ನಮ್ಮ ವಾಣಿಜ್ಯ ಮಂಡಳಿಯ ಸದಸ್ಯರುಗಳು ಇವತ್ತಿನ ದಿನ ನಾವು ಏನಂತ ಒಂದು ಟೀಮ್ ಮಾಡಿದ್ವಲ್ಲ, ಎಲ್ಲ ಟೀಮನ್ನು ಜಯಗಳಿಸಿದ್ದಾರೆ. Almost all ninety eight percent ಎಲ್ಲ ನಮ್ಮ ತಂಡದವರೇ ಗೆದ್ದಿದ್ದಾರೆ, ಇ ಸಿಯಿಂದ, ಸೆಕ್ಟ್ರಿಯಿಂದ ಹಾಗೂ ಆಫೀಸ್ ಬೇರ್ಗಳಲ್ಲಿ. ಹಾಗಾಗಿ ಮೊದಲನೇದಾಗಿ ನಮ್ಮ ಪ್ರೇಕ್ಷಕ ಮಹಾಪ್ರಭುಗಳಿಗೆ ಧನ್ಯವಾದಗಳು ಹೇಳೋಕ್ಕೆ ಇಷ್ಟಪಡ್ತೀನಿ. ಹಾಗೆಯೇ ನಮ್ಮ ಮಾಜಿ ಅಧ್ಯಕ್ಷರುಗಳು ಒಗ್ಗಟ್ಟಾಗಿ ಕೆಲಸ ಮಾಡಿದ್ದಾರೆ, ಅವ್ರಿಗೂ ಧನ್ಯವಾದಗಳು ತಿಳಿಸ್ತೀನಿ. ಒಂದು ಕಾಂಟ್ರವರ್ಸಿ ಇತ್ತು, ಒಂದೇ ಒಂದು. ಹಲವಾರು ಜನ ಏನಪ್ಪ ನಿನ್ನ ನಿಂದಾಯಿತು ನಿಮ್ಮದಾಯಿತು, ಇನ್ನೇನು ನಿಮ್ಮ ಮಗ ಬರಬೇಕಾ ಹೇಗಲೇ ಅಂತ ಕೇಳಿದವರು. ಸರ್, ಅರ್ಹತೆ ಇದೆ ಅವನಿಗೆ. ಇಡೀ ನಮ್ಮ ಫ್ಯಾಮ್ಲಿ ಚಿತ್ರರಂಗದಲ್ಲಿ ತೊಡ್ಕೊಂಡು ತೊಡಸ್ಕೊಂಡಿದೆ. ನಮ್ಮ ಮನೆಯವರು ಒಂದು ಥಿಯೇಟ್ರ್ ಹೊಂದಿದ್ದಾರೆ, ನನ್ನ ಮಗ ಒಂದು ಥಿಯೇಟ್ರ್ ಹೊಂದಿದ್ದಾನೆ, ನನ್ನ ಹೆಸರಲ್ಲಿ ಒಂದು ಥಿಯೇಟ್ರ್ ಇದೆ. ಹಾಗೆಯೇ ನಮ್ಮ ಇನ್ನೊಬ್ಬ ಮಗ ಇನ್ನೊಬ್ಬ ಮಗ ಆರ್ಟಿಸ್ಟ್ ಆಗಿದ್ದಾರೆ. ಹಾಗಾಗಿ ನಮ್ಮದು ಡಿಸ್ಟ್ರಿಬ್ಯೂಷನ್ ಆಫೀಸ್ ಇದೆ ಗಾಂಧಿನಗರದಲ್ಲಿ. ಅದಲ್ಲದೆ ಇನ್ನೊಂದು ಮುಂದೆ ಹೆಜ್ಜೆ ಮುಂದೆ ಹೋಗಿ ನಾನು ಸ್ಟುಡಿಯೋನ ಮಾಡ್ತಾಯಿದ್ದೀನಿ. ಒಂದು ತರ್ಟಿ ಏಕರ್ಸಲ್ಲಿ ಸೌಲಭ್ಯಗಳು ಬೇಕೋ ಎಲ್ಲವನ್ನು ಒದಗೂಡಿಸಿ ಈಗ ತಾನೇ ಸ್ಟಾರ್ಟ್ ಮಾಡಿದ್ದೀನಿ. ಇನ್ನು ಎರಡು ವರ್ಷ ಆಗ್ಬೋದು, ಮೂರು ವರ್ಷ ಆಗ್ಬೋದು, ಇಷ್ಟಲ್ಲೇ ನಾವು ಒಂದು ಸ್ಟುಡಿಯೋ ಕರ್ನಾಟಕದಲ್ಲಿ ಒಳ್ಳೆಯ ಸ್ಟುಡಿಯೋ ಆಗತ್ತಂತ ನಾನು ಅಂದ್ಕೊಂಡಿದ್ದೀನಿ. ಹಾಗಾಗಿ ಅರ್ಹತೆ ಇರೋವ್ರಿಗೆ ಓಟು ಕೊಟ್ಟಿದ್ದಾರೆ. ಯಾವುದೇ ಕಂಟ್ರವರ್ಸಿ ಆಗಲಿ, ಯಾ ನಮ್ಮ ಲೈಫಲ್ಲಿ ಯಾವುದು ಇರಲಿಲ್ಲ. ಹಾಗೆ ನಮ್ಮ ಲೈಫಲ್ಲಿ, ನಮ್ಮ ಮಗನ ಲೈಫಲ್ಲೂ ಮುಂದುವರ್ಸ್ಕೊಂಡೋಗಲಿ ಅವ್ರು ನಮ್ಮೆಲ್ಲರ ಹಾಗೂ ನಮ್ಮ ವಾಣಿಜ್ಯ ಮಂಡಳಿಯ ಸದಸ್ಯರ ಆಶೀರ್ವಾದ ಅವನ ಮೇಲೆ ಇರಲಿ ಅಂತೇಳಿ ನಿಮ್ಮ ನಿಮ್ಮೆಲ್ಲರ ಮುಖಾಂತರ ನಾನು ಕೇಳ್ಕೊಳ್ತಾ ಇದ್ದೀನಿ ಸರ್. ನಮಸ್ಕಾರ.
ಮುಖ್ಯವಾಗಿ ಹೇಳಬೇಕು ಅಂತಂದರೆ ಇದು ಕೇವಲ ನನ್ನ ಜಯ ಅಂತ ಹೇಳೋದಿಲ್ಲ, ಇದು ನಮ್ಮ ತಂಡಕ್ಕೆ ಸಂದಂಥ ಜಯ. ಯಾವಾಗಲೂ ಹೇಳ್ತಾರೆ ಒಂದು ಟೀಮಾಗಿ ಕೆಲಸ ಮಾಡಬೇಕು. ಆ ಟೀಮಾಗಿ ಕೆಲಸ ಮಾಡಬೇಕಾದ್ರೆ, ಆಯ್ಕೆ ಮಾಡಬೇಕಾದ್ರೆ ಒಬ್ಬೊಬ್ಬ ಆ ಟೀಮ್ ಪ್ಲೇಯರು ಅರ್ಹತೆಯನ್ನು ಪಡೆದಿರಬೇಕು ಅಂತ. ಇವತ್ತು ಚಿತ್ರರಂಗದಲ್ಲಿ ಹಲವಾರು ಸಮಸ್ಯೆಗಳಿದೆ. ಸುಮಾರು ತೊಂಬತ್ತು ತೊಂಬತ್ತೆರಡು ವರ್ಷದ ಇತಿಹಾಸವುಳ್ಳ ಈ ಕನ್ನಡ ಚಿತ್ರರಂಗಕ್ಕೆ, ಈ ವಾಣಿಜ್ಯ ಮಂಡಳಿಗೆ ಹೊಸದಾಗಿ ಮಹಾಪರ್ವ ಅಂತ ಕರಿತೀನಿ ಇದನ್ನು, ಮಹಾಪರ್ವ. ಯಾಕೆಂದರೆ ಒಂದು ಸಾರಿ ಹೆಣ್ಣುಮಗಳು ಒಂದು ಅಧ್ಯಕ್ಷ ಸ್ಥಾನ ಅಲಂಕರಿಸೋದೇ ಭಾಳ ಕಷ್ಟ. ಅಂಥದ್ರಲ್ಲಿ ಡಾಕ್ಟರ್ ಶ್ರೀಮತಿ ಜಯಮಾಲಾ ಅವರು ಅವರ ಒಂದು ನಾಯಕತ್ವದಲ್ಲಿ ನಾವೊಂದು ಏಳು ಜನ, ಅದರಲ್ಲಿ ಒಬ್ಬರು ಮೈನಸ್ ಆದರೆ ಮತ್ತು ಆರು ಜನನ ಗೆದ್ದು ಬಂದಿದ್ದೀವಿ. ನಮ್ಮ ಮುಂದೆ ಹಲವಾರು ಸವಾಲುಗಳಿದೆ. ಆ ಸವಾಲುಗಳನ್ನ ಪ್ರತಿನಿತ್ಯ ನಾವು ಎದುರಿಸೋಕ್ಕೆ ತಯಾರಿ ಇದೆ ಅಂತ ಹೇಳೋಕ್ಕೆ ನಾನು ಇಷ್ಟಪಡ್ತೀನಿ. ಯಾಕೆಂದರೆ ನಾವು ಒಬ್ಬರಾಗಿ ಫೈಟ್ ಮಾಡಲ್ಲ ಅಥವಾ ಒಬ್ಬರಾಗಿ ಇದನ್ನ ಇಶ್ಯೂಸನ್ನು ಸಾಲ್ವ್ ಮಾಡೋಕ್ಕಾಗಲ್ಲ. ನಮಗೆ ಸಿಕ್ಕಿರೋದು ಕೇವಲ ಒಂದು ವರ್ಷದ ಅವಧಿ. ಈ ಅವಧಿ ಒಳಗೆ ನಮ್ಮ ಕೈಯಲ್ಲಾದಷ್ಟು ಸಾಧ್ಯವನ್ನ ಎಲ್ಲ ಯಾರು ಸೋತಿದ್ರು ಪ- ಪರವಾಗಿಲ್ಲ, ನಾವೆಲ್ಲ ಒಂದು ಟೀಮ್ ಆಗಿ ಇಡೀ ಇಂಡಸ್ಟ್ರಿ ಸಮಗ್ರವಾಗಿ ಒಂದಾಗಿ ಕೆಲಸ ಮಾಡ್ತೀವಿ. ಇದರಲ್ಲಿ ಸೋತವರು ಅವ್ರನ್ನ ಪಕ್ಕಕ್ಕಿಡೋದು, ಗೆದ್ದವರು ಬೀಗೋದು ಅನ್ನೋದು ಏನಿಲ್ಲ. ಒಂದು ಎಲೆಕ್ಷನ್, ಒಂದು ಚುನಾವಣೆ, ಅದನ್ನು ಬಿಟ್ಟರೆ ನಾವೆಲ್ಲ ಸ್ನೇಹಿತರೆ. ಇಡೀ ಚಿತ್ರರಂಗ ಒಂದು ಅಂತ ತೋರಿಸ್ಬೇಕಾಗತ್ತೆ. ಹಲವಾರು ವ- ವಲಯಗಳಿದೆ. ಅದು ನಿರ್ಮಾಪಕರ ವಲಯ, ಆಮೇಲೆ ವಿತರಕರ ವಲಯ, ಮತ್ತು ಹಾಗೆ ಚ- ಪ್ರದರ್ಶಕರ ವಲಯ ಇದೆ. ಅದನ್ನು ಬಿಟ್ಟು ತ- ಒಕ್ಕೂಟ ಇದೆ, ಆ, ಒಡ್- ಇದು ಬೇರೆ ಬೇರೆ ಅಂಗಸಂಸ್ಥೆಗಳಿದೆ. ಇವೆಲ್ಲ ಒಟ್ಟುಗೂಡಿ ಸಮಗ್ರವಾಗಿ ನಾವೇನು ಅಂತ ವಸುದೈವ ಕುಟುಂಬಂ ಅಂತ ಏನು ಹೇಳ್ತೀವಿ, ನಾವೆಲ್ಲ ಒಂದೇ ಅನ್ನೋ ತೀ- ತೀರ್ಮಾನ ತಗೊಂಡು ಕೆಲಸ ಮಾಡ್ತೀವಿ. ಈಗ ಗೆದ್ದಿದ್ದು ಖುಷಿ ಇದೆ, ನಾಳೆಯಿಂದ ಕೆಲಸ ಇದೆ ಅಷ್ಟೇ.
ಸರ್, ಈ ನಿಟ್ಟಿನಲ್ಲಿ ಏನು ಸರ್ಕಾರಕ್ಕೆ ಬೇಡಿಕೆ ಏನೋ ಇಡ್ತಾ
ಬೇಕಾದಷ್ಟು ಬೇಡಿಕೆ ನಮ್ಗೆ ಕೊಟ್ಟಿದ್ದೀವಿ, ಅವರು ಮಾಡಿದ್ದಾರೆ. ಇಲ್ಲ, ಪ್ರತಿ ಸರ್ಕಾರ ಬಂದಾಗಲೂ ಅವ್ರ ಕೈಲಾದಷ್ಟು ಕೆಲಸಗಳನ್ನ ಮಾಡಿದ್ದೀವಿ. ಆದರೆ ಆದರೆ ಒಂದೊಂದು ಸಲಿನ ಒಂದು ಹೊಸ ಹೊಸ ಇಶ್ಯೂಸ್ ಬರ್ತಾ ಇರುತ್ತೆ, ಅದನ್ನು ಅಡ್ರೆಸ್ ಮಾಡಬೇಕಾಗತ್ತೆ. ಆ ಥರ ಯಾವುದೇ ಒಂದು ಹೊಸ ಇಶ್ಯೂಸ್ ಬಂದರೂ ಕೂಡ ಅದನ್ನು ಅಡ್ರೆಸ್ ಮಾಡೋಕ್ಕೆ ನಾವು ಸದಾ ಸಿದ್ಧ ಇದ್ದೀವಿ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ.
ಎಲ್ರಿಗೂ ನಮಸ್ಕಾರ. ಏನು ಈ ಚುನಾವಣಾ ನಮ್ಮ ಈ ಚಲನಚಿತ್ರ ವಾಣಿಜ್ಯ ಮಂಡಳಿಯ ನಿರ್ಮಾಪಕರ ಸಂಘದ ಮತ್ತು ಪ್ರೊಡ್ಯೂಸರ್, ಡಿಸ್ಟ್ರಿಬ್ಯೂಟರ್ ಎಲ್ಲ ವಿಂಗಿಂದ ಏನು ಎಲೆಕ್ಷನ್ ಆಗಿದೆ, ಜಯಮಾಲ ಅವರು ಹೆಚ್ಚು ಮತದಿಂದ ಗೆದ್ದಿದ್ದಾರೆ. ಅವ್ರಿಗೆ ಹೃತ್ಪೂರ್ವಕ ಸ್ವಾಗತವನ್ನು ಹೇಳ್ತಾ, ನಾನು ಡಿಸ್ಟ್ರಿಬ್ಯೂಟರ್ ಸೆಟ್ರಲ್ಲಿ ನಂಬರ್ ಒನ್ ಪ್ಲೇಸಲ್ಲಿ ಗೆದ್ದಿದ್ದೀನಿ. ಹಾಗಾಗಿ ಎಲ್ರಿಗೂ ನನ್ನ ಓಟ್ ಹಾಕ್ತಂಥ ಎಲ್ಲ ನನ್ನ ನಿರ್ಮಾಪಕರು ಮತ್ತು ಡಿಸ್ಟ್ರಿಬ್ಯೂಟ್ರು ಎಲ್ರಿಗೂ ಧನ್ಯವಾದನ ಹೇಳ್ತೀನಿ. Thank you for the all members and others. Sir, ಇವಾಗ ಏನಾಗಿದೆ, ಇವಾಗ ಏನು ಮುಂದೆ ಏನು ಥಿಯೇಟ್ರ್ ಸಮಸ್ಯೆ ಇರ್ಬೋದು, ಬೇರೆ ಬೇರೆ ಡಿಸ್ಟ್ರಿಬ್ಯೂಟ್ರ್ ಕೆಲಸಗಳು ಆಗ್ತಾಯಿಲ್ಲ, ರಫ್ ಸಿಗ್ತಾಯಿಲ್ಲ, ಥಿಯೇಟ್ರ್ಗಳ ಪರ್ಸೆಂಟೇಜ್ ಇರ್ಬೋದು, ಅದ್ರ ಬಗ್ಗೆ ಇನ್ನೂ ಇದೆಲ್ಲ ನೋಡಿ ಮುಂದೆ ಏನು ಮಾಡ್ಬೋದು ಅಂತ ಯೋಚನೆ ಮಾಡೋಣ. ನಮ್ಮ ಹಿರಿಯರೆಲ್ಲರೂ ಇದ್ದಾರೆ, ಹಿರಿಯರ ಮಾರ್ಗದರ್ಶನ ಮತ್ತು ಹಿರಿಯರ ಒಂದು ಇದು ನೋಡಿಕೊಂಡು ಮಾಡ್ತೀವಿ ಸರ್.
ಪೂರ್ವ ಗೆಲುವನ್ನು ಸಾಧಿಸಿದ್ದೀರಾ. ಸೊ ತಾವು ಎಕ್ಸ್ಪೆಕ್ಟ್ ಮಾಡ್ತಿದ್ದೀರಾ ಸರ್ ಇಷ್ಟೇ ಓಟಲ್ಲಿ ಗೆಲ್ತೀರಾ ಅಂತ?
ನಾನು ಮೊಟ್ಟ ಮೊದಲಾಗಿ ನನ್ನ ಮೂರು ಉದ್ಯಮದ ಎಲ್ಲ ವಲಯರಿಗೆ ನಾನು ಮೊದಲಾಗಿ ನನಗೆ ಅವರಿಗೆ ನನ್ನ ತುಂಬು ಹೃದಯದ ಕೃತಜ್ಞತೆಗಳನ್ನ ಅರ್ಪಿಸ್ತೇನೆ. ನಿರ್ಮಾಪಕರು, ವಿತರಕರು, ಪ್ರದರ್ಶಕರಿಗೆ. ನಾನು ಖಂಡಿತ ಇಷ್ಟು ಈ ನಿರೀಕ್ಷೆಯಲ್ಲಿ ನಾನು ಗೆಲ್ತೀನಿ ಅಂತ ಗೊತ್ತಿರಲಿಲ್ಲ. ಈ ಚುನಾವಣೆಯಲ್ಲಿ ಈ ಒಂದು ಐನೂರ ಅರವತ್ತಾರು ಹೈಯೆಸ್ಟ್ ಓಟ್ನಲ್ಲಿ ಮತದಾನ ಕೊಟ್ಟು ನನ್ನನ್ನು ಗೆಲ್ಲಿಸಿದ್ದಾರೆ. ಅವರ ಋಣ ತೀರಿಸ್ಬೇಕು ಮೊದಲು. ಅವ್ರು ನನ್ನ ಮೇಲೆ ಇಟ್ಟಿರುವಂಥ ವಿಶ್ವಾಸ ಇದೆಯಲ್ಲ, ಆ ನಂಬಿಕೆ ಇದೆಯಲ್ಲ, ಅದನ್ನು ಭರವಸೆಯನ್ನು ನಾನು ಪರಿಪೂರ್ಣ ಮಾಡಿ ನಮ್ಮ ನಾಯಕಿಯಾದಂಥ ಜಯಮಾಲಾ ಮೇಡಮ್ನವ್ರ ತಂಡದಲ್ಲಿ ನಾವೆಲ್ಲರೂ ಪದಾಧಿಕಾರಿಗಳು ಸೇರಿ ಮತ್ತು ಎಲ್ಲ ಇ ಸಿ ಮೆಂಬರ್ಗಳು, ಮೂರು ಉದ್ಯಮದ ಎಲ್ಲ ನಮ್ಮ ಏನು ಸದಸ್ಯರುಗಳಿದ್ದಾರೆ ಅವ್ರನ್ನೆಲ್ಲ ಒಟ್ಟಿಗೆ ತಗೊಂಡು ಎಷ್ಟು ನಮ್ಮ ಕೈಯಲ್ಲಿ ಆಗ್ತದೆ ಶಕ್ತಿ ಮೀರಿ ಈ ಸಮಸ್ಯೆನ ಬಗೆಹರಿಸಲಿಕ್ಕೆ ಪ್ರಯತ್ನ ಮಾಡ್ತೀವಿ.
ಈ ನಿಟ್ಟಿನಲ್ಲಿ ಸರ್ಕಾರಕ್ಕೆ ಬೇಡಿಕೆ ಇಡ್ತಾ ಇದ್ದೀರಾ ಸರ್?
ಖಂಡಿತ ನಾವು ನಮ್ಮ ಮೇಡಮ್ ನಾವೆಲ್ಲ ಒಂದೇ ಪಕ್ಷದವರು. ನಾವು ಕಾಂಗ್ರೆಸ್ಸಲ್ಲಿದ್ದೀವಿ, ಅವರು ಕಾಂಗ್ರೆಸ್ಸಲ್ಲಿದ್ದಾರೆ. ನಾನು ನಗರಸಭೆ ಮಾಜಿ ಅಧ್ಯಕ್ಷರು, ಮೇಯರು, ಅವರು ಮಾಜಿ ಸಚಿವರು. ಆದ್ದರಿಂದ ಮತ್ತು ನಮ್ಮ ಜೊತೆ ಗೋವಿಂದಣ್ಣವರಿದ್ದಾರೆ, ಮತ್ತು ಎಲ್ಲ ಪದಾಧಿಕಾರಿಗಳಿದ್ದಾರೆ, ಮತ್ತು ಈ ಟೀಮ್ನೆಲ್ಲ ಬಹುತೇಕ ಎಲ್ಲ ನಮ್ಮ ಪಕ್ಷದವರೇ ಇದ್ದಾರೆ.
ಒಂದು ಸಿನಿಮಾ ಪಕ್ಷದ ಬೇರೆ, ರಾಜಕೀಯದಲ್ಲಿ ನಕ್ಕೊಂಡು ನಾವು ಇದ್ದೀವಿ. ಖಂಡಿತ ನಾವೆಲ್ಲ ಒಟ್ಟಿಗೆ ಮಾಡಿ ಸರ್ಕಾರದಲ್ಲಿ ಭಾಳಷ್ಟು ಈ ಬಜೆಟ್ನಲ್ಲಿ, ಮುಂದಿನ ಬಜೆಟ್ನಲ್ಲಿ ಒತ್ತಾಯನ ಮಾಡಿ, ಎಲ್ಲರೂ ಚರ್ಚೆ ಮಾಡಿ, ಈ ಸಿನಲ್ಲಿ ಕೂತ್ಕೊಂಡು ಚರ್ಚೆ ಮಾಡಿ ಒಂದು ಒತ್ತಾಯ ಪೂರ್ವಕವಾದ ಅಭಿವೃದ್ಧಿ ಪೂರ್ವಕವಾದ ಕೆಲಸಕ್ಕೆ ನಾವು ಕೈ ಹಾಕ್ತೀವಿ.
ಆ, ಎಲ್ಲ ನಮ್ಮ ನಿರ್ಮಾಪಕರಿಗೆ, ನಿ- ನಿರ್ದೇಶಕರಿಗೆ, ಡಿಸ್ಟ್ರಿಬ್ಯೂಟರ್ಗಳಿಗೆ, ಎಕ್ಸಿಬ್ಯೂಟರ್ಗೆ ಎಲ್ಲರಿಗೂ ಕೂಡ ಒಂದು ಸೆಕೆಂಡ್ thank you ಹೇಳ್ತೀನಿ. ಜಯಮಾಲ ಸಾರಾಗೋನ್ ಟೀಮ್ ಅದ್ಭುತವಾಗಿ ಚೇಂಬರ್ನ ಎಲ್ಲ ರೀತಿಯಲ್ಲಿ ಎಲ್ಲ ಸಿಂಡಿಕೇಟ್ ಎಲ್ಲ ಬಂದಿದ್ದಾರೆ. ಆಮೇಲೆ ಜೊತೆಗೆ ಈ ಸಲ ನಂದು ಫಸ್ಟ್ ಪ್ಲೇಸ್ ಕೊಟ್ಟಿದ್ದೀರಾ. ಹೈಯೆಸ್ಟ್ ಎಕ್ಸ್ಪೆಕ್ಟೇಷನ್ ಕೊಡೋಕ್ಕಿಂತ ತುಂಬ ಜಾಸ್ತಿ ಪ್ರೀತಿ ಕೊಟ್ಟಿದ್ದೀರಾ. ನಿಮ್ಮೆಲ್ಲರೂ ಕೂಡ ಆಭಾರಿಯಾಗಿರ್ತೀನಿ. ನಿರ್ಮಾಪಕರಿಗೆ ಮತ್ತು ಡಿಸ್ಟ್ರಿಬ್ಯೂಟರ್, ಎಕ್ಸಿಬ್ಯೂಟರ್ಗೆ ಏನು ಹೇಳ್ತೀರಾ ಕೆಲಸ ಪ್ರಾಮಾಣಿಕವಾಗಿ ಆನೆಸ್ಟಾಗಿ ಮಾಡ್ತೀನಿ. ಒನ್ಸ್ ಅಗೇನ್ ಈ ಒಂದು ವಿಡಿಯೋ ಮುಖಾಂತರ ಕೇಳ್ತಾ ಇದ್ದೀನಿ. ಆ, ಎಲ್ಲರಿಗೂ ಕೂಡ thank you, thank you so much. ನಿಮ್ಮ ಮೋಹನ್ ಕುಮಾರ್ ಅಡ್ವೊಕೇಟ್ ಯಾವಾಗಲೂ ಕೂಡ ನಿಮಗೆ ಆಭಾರಿಯಾಗಿರ್ತೀನಿ. Thank you so much sir, thank you so much.
ನಾನು ಸಚಿನ್ ಪುರೋಹಿತ್, ಚಲನಚಿತ್ರ ವಾಣಿಜ್ಯ ಮಂಡಳಿಗೆ ಫಸ್ಟ್ ಟೈಮು ಕಂಟೆಸ್ಟ್ ಮಾಡಿ ಆರ್ಸ್ ಬಂದಿದ್ದೀನಿ. ಈಗ ಎಂಟ್ರಿ ಆಗಿದ್ದೀನಿ. ಇವಾಗ ಆ್ಯಕ್ಚುಲಿ ಆರ್ಸ್ ಬರೋವರೆಗೂ ಒಂದು ಇದಿತ್ತು, ಇನ್ನು ಮೇಲೆ ಇನ್ನೂ ಜವಾಬ್ದಾರಿ ಬಂತು. ಈ ನನ್ನ ಒಂದು ಕೆಲಸನ ನಿಷ್ಠೆಯಿಂದ, ಶ್ರದ್ಧೆಯಿಂದ, ಅಚ್ಚುಕಟ್ಟಾಗಿ ಒಂದು ಹಿರಿಯರ ಮಾರ್ಗದರ್ಶನದಲ್ಲಿ ನಾನು ಮಾಡ್ಕೊಂಡು ಹೋಗ್ತೀನಿ ಅಂತ ಹೇಳ್ಕೊತೀನಿ. Thank you. ಎಲ್ಲ ನನ್ನ ಜಯಶೀಲನಾಗಿ ಮಾಡಿರೋರು ಪ್ರತಿಯೊಬ್ಬರಿಗೂ thanks ಹೇಳ್ತೀನಿ. Thank you.